ಚಳಿಗೆ ಮುದ್ದೆ ಜೊತೆ ಒಂದು ಸೂಪರ್ ಕಾಂಬಿನೇಷನ್ ಆಗಿರುವಂತಹ ಅವರೆಕಾಳು ಹುಳಿ ಅನ್ನದ ಜೊತೆಯೂ ಸೂಪರಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ. ಹಾಗೆಯೇ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳೋದಂತೂ ಮರಿಲೇಬೇಡಿ. ಹಾಗಾದರೆ ರೆಸಿಪಿ ನೋಡೋಣ ಬನ್ನಿ. ಈಗ ಅವರೆಕಾಳನ್ನು ಒಂದು ಮುಕ್ಕಾಲು ಕಪ್ ಅವರೆಕಾಳನ್ನು ಬಾಣಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಬಾಣಲಿಗೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳೋಣ. ಹುರಿಯೋದಂದರೆ ಸ್ವಲ್ಪ ಕಲ್ಲರ್ ಮೀಡಿಯಮ್ಮು ಬ್ರೌನ್ ಕಲರ್ ತಿರುಗಲಿ ಸಾಕು. ಜಾಸ್ತಿ ಕಪ್ಪಗೆ ಹಸಿದಿರೋ ಥರನೂ ಬೇಡ, ಸಾಂಬಾರು ಒಂಥರ ಕಹಿ ಕಹಿ ಬಂದ್ಬಿಡುತ್ತೆ. ಆದ್ದರಿಂದ ನೋಡಿ ಈ ರೀತಿ ಚೆನ್ನಾಗಿ ಫ್ರೈ ಆದ ನಂತರ ಸ್ಟೌವನ್ನು ಮೀಡಿಯಮ್ ಫ್ಲೇಮಾಗಿ ಇಟ್ಕೊಳ್ಳೋಣ. ನೋಡಿ ಈ ರೀತಿ ಫೈನಲಿ ಹುರಿದ್ಕೊಂಡ್ರೆ ಸಾಕಾಗುತ್ತೆ. ಅವರೆಕಾಳು ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಹಳ್ಳಿ ಕಡೆಗಳಲ್ಲಂತೂ ತುಂಬ ಮಾಡ್ತಾಯಿದ್ರು. ನೋಡಿ ಈ ರೀತಿ ಹುರಿದಿದ್ದಾದಮೇಲೆ ಅದೇ ಬೌಲ್ಗೆ ನಾವೇನು ಮಾಡಬೇಕಂದ್ರೆ ಉಗುರು ಬೆಚ್ಚಗಿರೋ ನೀರಾದರೂ ಹಾಕ್ಕೊಳ್ಳಿ, ಇಲ್ಲ ಬಿಸಿ ನೀರಾದರೂ ಹಾಕ್ಕೊಳ್ಳಿ. ತಣ್ಣಗಿರೋ ನೀರನ್ನು ಹಾಕಲಿಕ್ಕೆ ಹೋಗಬೇಡಿ, ಕಾಳು ಸೇದ್ಕೊಂಡಂಗೆ ಆಗ್ಬಿಡುತ್ತೆ, ಚೆನ್ನಾಗಿ ಬೇಯೋದಿಲ್ಲ. ಇದಕ್ಕೆ ಒಂದು ದಪ್ಪದ ಎರಡು ಟೊಮೆಟೊ ಹಾಕ್ಬಿಟ್ಟು ಲಿಡ್ಡನ್ನು ಮುಚ್ಚಿ ಬೇಯೋದಕ್ಕೆ ಬಿಡೋಣ. ಒಂದು ಐದು ನಿಮಿಷ ಆದಮೇಲೆ ಆ ಕಾಳು ಹುರಿದಿರ್ತೀವಲ್ವ, ನೀರೆಲ್ಲ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಕಾಳು. ಆಮೇಲೆ ಲಿಡ್ಡನ್ನು ಮುಚ್ಚಿ ಒಂದು ಎರಡು ನಿಮಿಷ ಹಾಗೆ ಬೇಯಲಿಕ್ಕೆ ಬಿಡೋಣ. ಈಗ ಕಾಳು ಹುಳಿ ಅಂದರೆ ಸ್ವಲ್ಪ ಹುಣಸೆಹಣ್ಣು ಹುಳಿ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ ತಿನ್ನೋದಕ್ಕೆ ಹುಳಿ ಹುಳಿಯಾಗಿ. ಅದರಿಂದ ಒಂದು ನಿಂಬೆ ಗಾತ್ರ ಹುಣಸೆಹಣ್ಣನ್ನು ಸ್ವಲ್ಪ ನೀರಾಕಿ ನೆನೆಸ್ಕೊಳ್ಳೋಣ. ನೆನೆಸಿಟ್ಬಿಟ್ಟು ಈಗ ಕಾಳು ಒಂದು ಹದವಾಗಿ ಬೆಂದಿರುತ್ತೆ. ನೋಡಿ ಈ ಹದದಲ್ಲಿ ಬೆಂದ ಮೇಲೆ ನಾವೇನು ಮಾಡಬೇಕಂದ್ರೆ ಸ್ವಲ್ಪ ಕಾಳು ಮತ್ತು ಬೇಯಿಸಿರೋ ಟೊಮೆಟೊವನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ಕಾಳು ಹಾಕಿ ರುಬ್ಬೋದ್ರಿಂದ ಸಾರು ತುಂಬ ಟೇಸ್ಟಿಯಾಗಿರುತ್ತೆ. ಆ ಕಾಲದಲ್ಲಿ ನಮ್ಮ ಅಜ್ಜಿ ಕಾಲದಲ್ಲೆಲ್ಲ ತೆಂಗಿನಕಾಯಿ ಬಳಸ್ತಾನೆ ಇರಲಿಲ್ಲ, ಬರೀ ಕಾಳನ್ನೇ ಹಾಕಿ ರುಬ್ಬಿ ಮಾಡೋರು. ಸಾಂಬಾರುಗಳಂತೂ ತುಂಬ ರುಚಿಯಾಗಿರುತ್ತೆ, ಇರ್ತಾಯಿತ್ತು. ಸೊ ನೋಡಿ ಈಗ ಕಾಳು ಸ್ವಲ್ಪ ಒಂದು ಸ್ವಲ್ಪ ನಾವು ಸಾಂಬಾರು ಕ್ವಾಂಟಿಟಿ ಎಷ್ಟು ಮಾಡ್ತೀವೋ ಅಷ್ಟು ನೋಡಿ ಹಾಕ್ಕೊಳ್ಳೋಣ. ಈಗ ನಾನು ಮಾಡ್ತಾಯಿರೋ ಸಾಂಬಾರು ಒಂದು ಮೂರು ಜನಕ್ಕೆ ಮಧ್ಯಾಹ್ನ ಮತ್ತು ನೈಟ್ಗಾಗುತ್ತೆ, ಎರಡು ಟೈಮ್ಗೆ ಅಷ್ಟು ಸಾಂಬಾರಾಗುತ್ತೆ. ಈಗ ಬೇಯಿಸಿಟ್ಕೊಂಡಿರೋಂಥ ಕಾಳು ಟೊಮೆಟೊವನ್ನು ಒಂದು ಸಣ್ಣ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೆನೆಸಿಟ್ಕೊಂಡಿರೋಂತಹ ಟೊಮೆಟೊವನ್ನು ಹಾಕ್ಕೊಳ್ಳೋಣ. ಕಾಯಿ ತುರಿ ಈ ಥರ ಊಟ ಊಟ ಮಾಡೋವಂಥ ಸ್ಪೂನಲ್ಲಿ ಒಂದು ಎರಡೂವರೆ ಟೀ ಸ್ಪೂನ್ ಆಗೋಷ್ಟು ಕಾಯಿ ತುರಿಯನ್ನು ಹಾಕ್ಕೊಳ್ಳೋಣ. ಆಮೇಲೆ ಸಾಂಬಾರು ಸಾಂಬಾರಿಗೆ ಬೇಳೆ ಸಾಂಬಾರಿಗೆ ಬಳಸ್ತೀವಲ್ವ ಸಾಂಬಾರು ಪುಡಿ, ಊಟ ಮಾಡೋವಂಥ ಸ್ಪೂನಲ್ಲಿ ಒಂದು ಎರಡು ಟೀ ಸ್ಪೂನ್ ಆಗೋಷ್ಟು ಸಾಂಬಾರು ಪುಡಿ ಹಾಕಿ ನುಣ್ಣಗೆ ರುಬ್ಕೊಳ್ಳೋಣ. ರುಬ್ಬಿದ ರುಬ್ಬಿದ ನಂತರ ಈಗ ಕಾಳು ಸಹ ಒಂದು ಹದವಾಗಿ ಬೆಂದಿರುತ್ತೆ. ರುಬ್ಬಿರೋ ಅಂತಹ ಮಸಾಲೆಯನ್ನು ಸೇರಿಸ್ಕೊಂಡು ಸಾಂಬಾರು ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳೋಣ. ನೀರು ಎಷ್ಟು ಬೇಕು ಅಂದರೆ ಜಾಸ್ತಿ ಗಟ್ಟಿನೂ ಬೇಡ, ತೆಳ್ಳನೂ ಬೇಡ, ಸಾಂಬಾರು ಒಂದು ಹದವಾಗಿ ಇರಬೇಕಾಗುತ್ತೆ ಸಾಂಬಾರು. ಸೊ ಅಲ್ಲಿ ಅಷ್ಟು ನೀರನ್ನು ಹಾಕ್ಕೊಂಡು ಸ್ಟವನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಕೊಳ್ಳೋಣ ಸಾಂಬಾರನ್ನು. ಈ ರೀತಿ ಕುದಿಯೋ ಅಂಥ ಟೈಮಲ್ಲಿ ಈರುಳ್ಳಿ ಒಂದು ಎರಡು ದಪ್ಪ ಈರುಳ್ಳಿಯನ್ನು ರಫಾಗಿ ಈ ರೀತಿ ಕಟ್ ಮಾಡಿ ಹಾಕ್ಕೊಳ್ಳೋಣ. ಈರುಳ್ಳಿ ಹಾಕಿದ ನಂತರ ರುಚಿಗೆ ಬೇಕಾಗಿರೋ ಅಷ್ಟು ಉಪ್ಪು. ನಾವು ಕಾಳು ಬೇಯುವಂಥ ಟೈಮಲ್ಲಿ ಉಪ್ಪನ್ನು ಹಾಕಿರಲಿಲ್ಲ, ಕಲ್ಲುಪ್ಪನ್ನು ಹಾಕ್ಕೊಂಡಿದ್ದೀನಿ. ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜಾಸ್ತಿನೇ ಹಾಕ್ಕೊಳ್ಳಿ, ಸಾಂಬಾರು ಟೇಸ್ಟ್ ಚೆನ್ನಾಗಿರುತ್ತೆ. ಇದೆಲ್ಲದನ್ನು ಮಿಕ್ಸ್ ಮಾಡಿ ಲಿಡ್ ಮುಚ್ಚಿ ಒಂದು ಎರಡು ಸೆಕೆಂಡ್ ಕುದಿಸ್ಕೊಂಡ್ರೆ ಸಾಕು. ಒಂದು ಎರಡು ಕುದೆ ಬಂದರೆ ಸಾಂಬಾರು ಕ್ವಾಂಟಿಟಿ ಸರಿಯಾಗಿ ಕುದ್ದಿರುತ್ತೆ. ಈ ಟೈಮಲ್ಲಿ ಒಂದು ಸಾರಿ ಉಪ್ಪು, ಹುಳಿ, ಖಾರ ಎಲ್ಲ ಕರೆಕ್ಟಾಗಿದೆಯೇನೋ ಚೆಕ್ ಮಾಡಿ ಲಿಡ್ಡನ್ನು ಮುಚ್ಚಿ ಬಿಟ್ಬಿಡಿ. ಈಗ ಫೈನಲಿ ಸಾಂಬಾರು ಕುದೀತಾ ಇದೆ, ನೋಡ್ತಾ ಇರ್ಬೋದು ನೀವು. ನೋಡಿ ಎಷ್ಟು ಬಿಸಿ ಬಿಸಿ ಆಗಿರೋಂತಹ ಅವರೆಕಾಳು ಹುಳಿ ರೆಡಿ ಆಯಿತು. ಮುದ್ದೆಗಂತೂ ಸೂಪರ್ ಕಾಂಬಿನೇಷನ್, ಚಳಿಗೆ ಒಂದು ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ಈ ಸಾಂಬಾರು. ಅವರೆಕಾಳನ್ನು ಹುರಿದು ಮಾಡಿರೋಂತಹ ಸಾಂಬಾರು ನಮಗೆ ಜ್ವರ ಬಂದು ಬಾಯಿ ಕೆಟ್ಟಿರುತ್ತೆ ಇಂಥ ಚಳಿ ಟೈಮಲ್ಲಿ ತುಂಬಾ ರುಚಿಯಾಗಿರುತ್ತೆ. ತರಕಾರಿ ಸಾಂಬಾರುಗಳು ನಮಗೆ ತಿನ್ನೋದಕ್ಕೆ ಹೆಚ್ಚಾಗಿ ಊಟ ಸೇರೋದಿಲ್ಲ. ಸೊ ತುಂಬ ರುಚಿಯಾಗಿರುತ್ತೆ. ಈಗ ಈ ಸಾಂಬಾರನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಕೊನೆಯದಾಗಿ ಒಗ್ಗರಣೆ ಕೊಟ್ಕೊಳ್ಳೋಣ. ಎಣ್ಣೆ, ಸಾಸಿವೆ, ಕರಿಬೇವನ್ನು ಒಗ್ಗರಣೆ ಕೊಟ್ಟರೆ ಬಿಸಿಯಾಗಿರುವಂತಹ ಅವರೆಕಾಳು ಸಾಂಬಾರು ರೆಡಿಯಾಗುತ್ತೆ. ಈಗ ಎಣ್ಣೆ, ಸಾಸಿವೆ, ಕರಿಬೇವು ಒಂದು ಸಣ್ಣದಾಗಿ ಒಗ್ಗರಣೆ ಅಷ್ಟೇ, ಸಿಂಪಲ್ಲಾಗಿ. ಸ್ವಲ್ಪ ಈ ರೀತಿ ಕಾಳುಳಿಗಳು ಮಾಡಿದಾಗ ಹೆಚ್ಚಾಗಿ ಸಾಸಿವೆಯನ್ನು ಹಾಕಿ ಒಗ್ಗರಣೆ ಮಾಡೋದ್ರಿಂದ ಡೈಜೆಷನ್ ಚೆನ್ನಾಗಾಗುತ್ತೆ. ಹಸಿ ಕರಿಬೇವಿನ ಎಲೆಗಳನ್ನು ಹಾಕ್ಕೊಳ್ಳಿ, ಆದಷ್ಟು ರುಚಿಯಾಗಿ ಬರುತ್ತೆ ಸಾಂಬಾರು. ಸೊ ಓಕೆ ಫ್ರೆಂಡ್ಸ್, ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಲೇಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಕೊನೆಯದಾಗಿ ಒಗ್ಗರಣೆಯನ್ನು ಬೆರೆಸಿ ಮಿಕ್ಸ್ ಮಾಡಿದ್ರೆ ಸಾಂಬಾರು ರೆಡಿ. ಮತ್ತೆ ಒಂದು ಒಳ್ಳೆ ರೆಸಿಪಿಯೊಂದಿಗೆ ಸಿಗ್ತೀನಿ. ಧನ್ಯವಾದ.